ಕೈ ಟಿಕೆಟ್ಗಾಗಿ ನಿಲ್ಲದ ರಂಪಾಟ, ಮತ್ತೆ ಉಸ್ತುವಾರಿಗಳ ಜೊತೆ ಹೈ ವೋಲ್ಟೇಜ್ ಮೀಟಿಂಗ್. ಶಿಗ್ಗಾವಿ ಕ್ಷೇತ್ರದ ಉಪಚುನಾವಣೆ ಸಂಬಂಧ ಕಾಂಗ್ರೆಸ್ನಲ್ಲಿ ಬಣಗಳ ತಿಕ್ಕಾಟ ಮಿತಿಮೀರಿದೆ. ಉಪಚುನಾವಣೆಯ ಟಿಕೆಟ್ ಹಂಚಿಕೆ ವಿಚಾರ ಬಹುತೇಕ ಕಗ್ಗಂಟಾಗಿದ್ದು, ಈಗಾಗಲೇ ಈ ಟಿಕೆಟ್ ಹಂಚಿಕೆ ಉಸ್ತುವಾರಿ ಸಮಿತಿ ಶಿಗ್ಗಾವಿಗೆ ಬಂದಿಳಿದಿದೆ. ಸಚಿವ ಈಶ್ವರ್ ಖಂಡ್ರೆ ನೇತೃತ್ವದ ಸಮಿತಿಯಿಂದ ಶಿಗ್ಗಾವಿಯಲ್ಲಿ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಸಭೆಯನ್ನ ಮಾಡಲಾಗಿತ್ತು. ಈ ಸಭೆಯಲ್ಲಿ ಖಾದ್ರಿ ಅವರು ಶಕ್ತಿ ಪ್ರದರ್ಶನ ಜೋರಾಗಿತ್ತು. ಸಾವಿರಾರು ಅಭಿಮಾನಿಗಳು ಸಭೆಯಲ್ಲಿ ಭಾಗವಾಗಿದ್ದಾರೆ ಎನ್ನಲಾಗಿದೆ. ಅಲ್ಲದೆ ಸೈಯದ್ ಅಜಂಪೀರ್ ಖಾದ್ರಿ ಅಭಿಮಾನಿಗಳು ಖಾದ್ರಿ ಅವರಿಗೆ ಟಿಕೆಟ್ ನೀಡಿ ಎಂದು ಮನವಿ ಕೂಡ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕ Syed Afreez Khadri. NKS TV4 news bureau, Haveri.
ಎಲ್ಲ ಮುಖಂಡರು, ಮತದಾರರು, ತಾಯಂದಿರು, ಯುವ ಮಿತ್ರರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಸಾವಿರಾರು ಸಂಖ್ಯೆಯಲ್ಲಿ ಬಂದು ನನಗೆ ಆಶೀರ್ವಾದ ಮಾಡಿ ಅಂತ ಹೈಕಮಾಂಡ್ ಮುಂದೆ ಮನವಿ ಮಾಡಕ್ಕೆ ಬಂದಿದ್ದಾರೆ. ಈಗಾಗಲೇ ಆಸ್ಪಿರೆಂಟ್ಗೆ ಅವರು ಕರೆದ್ರು, ಮೇಲೆ ಆಸ್ಪಿರೆಂಟ್ಸ್ ಆಕಾಂಕ್ಷಿಗಳಿಗೆ ಕರೆದು ಅವರು ಬಹಳ ಪಕ್ಷ ಗೆಲುವಿನ ಬಗ್ಗೆ ಅನೇಕ ವಿಚಾರ ನಮಗೆ ಹೇಳಿದ್ದಾರೆ. ಆದರೆ ಇಲ್ಲಿ ಏನೇ ಇರಲಿ ಪಕ್ಷದ ಅಭ್ಯರ್ಥಿ ಗೆಲ್ಲಬೇಕು ಅನ್ನುವಂತ ಇವತ್ತು ನಮಗೆ ಮಾರ್ಗದರ್ಶನ ನೀಡಿದ್ದಾರೆ. ಹಾಗಾಗಿ ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳಿದ್ದೀನಿ. ಇಲ್ಲಿ ಜನರ ಅಭಿಪ್ರಾಯ, ನಮ್ಮ ಕ್ಷೇತ್ರದ, ನಮ್ಮ ತಾಲೂಕಿನ ಮತದಾರ ಅಭಿಪ್ರಾಯ, ಸ್ಥಳೀಯ ಅಭ್ಯರ್ಥಿ ಆಗ್ಬೇಕು, ನಮ್ಮ MLA ನಮ್ಮ ಊರವ ಆಗ್ಬೇಕು, ಬೇರೆ ತಾಲೂಕಿನವ್ರಿಗೆ ಅವಕಾಶ ಕೊಡಬಾರ್ದು ಅಂತೇಳಿ ನಾನು ಬಹಳ ಬಹಳ ಪ್ರಬಲವಾಗಿ ನಾನು ಅಲ್ಲೇ ಅವ್ರ ಮುಂದೆ ವ್ಯಕ್ತಪಡಿಸೀನಿ. ಅವರು ಬಹಳ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಏನೇ ಮಾಡ್ರಿ, ನೀವು ಲೋಕಲ್ ಕೊಡ್ರಿ, ಕಾಂಗ್ರೆಸ್ ಪಕ್ಷದ ಮತದಾರ ಕೇಳ್ರಿ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೇಳ್ರಿ, ಈ ಕ್ಷೇತ್ರದ ಸರ್ವ ಜನಾಂಗ ಕೇಳ್ರಿ, ಅವ್ರ ಅಭಿಪ್ರಾಯ ಏನ್ ಬರ್ತೈತೆ ಅದು ಮಾಡ್ರಿ. ಆದ್ರೆ ನಾನ್ ನಿಮ್ ಮುಂದೆ ಹೇಳಕತ್ತೀನಿ, ಲೋಕಲ್ ಇರ್ಬೇಕು ಅನ್ನೋಂಥದ್ದು ಈ ತಾಲೂಕಿನ ಮತದಾರರ ಅಭಿಪ್ರಾಯ, ಈ ತಾಲೂಕಿನ ಮುಖಂಡರ ಅಭಿಪ್ರಾಯ, ಈ ಭಾಗದ ಜನರ ಅಭಿಪ್ರಾಯ, ಪ್ರತಿಯೊಬ್ಬರ ಅಭಿಪ್ರಾಯ. ನೀವೊಂದು ಸರ್ವೆ ಮಾಡ್ರಿ, ನೀವು ಖಾಸಗಿ ಸರ್ವೆ ಮಾಡಿಸ್ರಿ, ಆ ಸರ್ವೆಯಲ್ಲಿ ಲೋಕಲ್ನವ್ರು ಸರ್ವೆ ಮಾಡಿಸ್ರಿ, ಅದ್ರಲ್ಲಿ ಯಾರ ಹೆಸರು ಬರ್ತೈತೆ ಅವ್ರಿಗೆ ಕೊಡ್ರಿ, ನಾವು ಪಕ್ಷದ ಅಭ್ಯರ್ಥಿ ಗೆಲ್ಲಿಸ್ಕೊಂಡು ಬರ್ತೀವಿ ಅಂತ ಹೇಳಿನಿ. ನೀವು ಲೋಕಲ್ನವ್ರದ್ದು ಸರ್ವೆ ಮಾಡ್ರಿ ಅಂತ ಹೇಳಿನಿ. ಲೋಕಲ್ ಯಾರ್ಯಾರು ಯಾರ್ಯಾರು ಅಂತ ಕೇಳಿದ್ರು ನಿಮ್ಮೆಲ್ಲರಿಗೂ ಗೊತ್ತಿದೆ ಲೋಕಲ್ ಯಾರು ಅನ್ನೋದು. ಅವ್ರ ಹೆಸರು ಮುಖಾಂತರ ಸರ್ವೆ ಮಾಡ್ರಿ, ಅವ್ರ ಹೆಸರು ಮುಖೇನ ಸರ್ವೆ ಮಾಡ್ರಿ. ಅದ್ರಾಗ ಏನ್ ಬರ್ತೈತಿ ನೀವು ಅವ್ರಿಗೆ ಕರೆದು ಟಿಕೆಟ್ ಕೊಡ್ರಿ, ಈ ಅಜೀಂ ಪೀರ್ ಖಾದ್ರಿ ಕಾಂಗ್ರೆಸ್ಸಿನ ಅಭ್ಯರ್ಥಿ ಗೆಲ್ಲಿಸ್ಕೊಂಡು ಬರ್ತಾನೆ ಅಂತ ಹೇಳಿದ್ರು. ಅವರು ಸರ್ವೆ ಮಾಡ್ಬೇಕು. ಲೋಕಲ್ ಯಾರದಾರ, ಕಲ್ಲಪ್ಪ, ಮಲ್ಲಪ್ಪ, ಹಮ್ಜಾ ಹುಸೇನು, ಖಾದರ್ ಸಾಬ್, ಪೀರ್ ಸಾಬ್, ಕಲ್ಲಪ್ಪ, ಮಹೇಶ್ ಯಾರು ಅದಾರ ಅವ್ರ ಹೆಸರ ಮೇಲೆ, ತೌಸೀಫ್ ಅವ್ರ ಹೆಸರ ಮೇಲೆ ಸರ್ವೆ ಮಾಡ್ರಿ. ಆ ಯಾರ ಹೆಸರಿಗೆ ಜನ ಇವತ್ತು ಅಲ್ಲಿ ಬೆಂಬಲ ಸೂಚಿಸ್ತಾರೆ. ಅವ್ರಿಗೆ ತಾವು ಆಶೀರ್ವಾದ ಮಾಡಿದ್ರೆ ನಿಜಕ್ಕೂ ಕಾಂಗ್ರೆಸ್ ಗೆಲ್ತೈತಿ. ನಾವೊಬ್ಬ ಕಾಂಗ್ರೆಸ್ ಕಾರ್ಯಕರ್ತ, ಕಳೆದ 23 ವರ್ಷದಿಂದ ಪಕ್ಷ ಕಟ್ಟಿದ್ದೀನಿ. ನಾನು 4 ಬಾರಿ ಸೋತಿದ್ದೀನಿ. ಬಸವರಾಜ ಬೊಮ್ಮಾಯಿ ಮೇಲೆ ಬಹಳ ಕಡಿಮೆ ಅಂತಲೇ ಸೋತಿದ್ದೀನಿ. ಹೀಗಾಗಿ ನಾನು ಕೈ ಮುಗಿದು ಕೇಳ್ಕೊಂಡಿದ್ದೀನಿ, ನನಗೆ ಅವಕಾಶ ಕೊಡ್ರಿ ಅಂತ ಹೇಳಿ ಬಹಳ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ನಮ್ಮ ವೀಕ್ಷಕರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ, ನಿಮ್ಗೆ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಧನ್ಯವಾದಗಳು.
Very low margin we have lost. We have lost in getting our parliament member to be elected in the constituency. 30,000 vote is not a big deal. It is just 3 household votes in each booth. Remember that. This by-election, it is going to be the examination for our Congress rule in the state.
ಈಗ ಸದ್ಯದಲ್ಲೇ ನಾವು ಎರಡನೇ ಒಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಕೆಲ ದಿನಗಳ ಹಿಂದೆ ಪಾರ್ಲಿಮೆಂಟ್ ಚುನಾವಣೆ ಎದುರಿಸಿದ್ದೀವಿ. ಬಹಳ ಕಡಿಮೆ ಅಂತರದಿಂದ ನಾವು ಸೋತಿದ್ದೀವಿ. ಅದು ದೊಡ್ಡ ದೊಡ್ಡ ಮಾರ್ಜಿನ್ ಅಲ್ಲ. ನಾವು ಈ ಬಾರಿ ಹೋರಾಟದಲ್ಲಿ ಗೆಲುವನ್ನು ಸಾಧಿಸ್ತೀವಿ.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. ಆತ್ಮೀಯ ಬಂಧುಗಳೇ, ದಯವಿಟ್ಟು ನಿಶ್ಶಬ್ದವಾಗಿ ಯಾರು ಮಾತಾಡಬಾರ್ದು. ಇದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಭೆ ಇದೆ. ನಾವೆಲ್ಲ ಇವತ್ತು ನಿಮ್ಮ ಅನಿಸಿಕೆಗಳು, ನಿಮ್ಮ ಅಭಿಪ್ರಾಯ ಕೇಳಲಿಕ್ಕೆ ಬಂದಿದ್ದೇವೆ. ಸಮಾಧಾನದಿಂದ ಶಾಂತಿಯುತವಾಗಿದ್ದಾರೆ ಅಂತಲೇ ಇದ್ದಾರೆ. ಅರ್ಥ ಆಯ್ತಾ? ನಾವು ಗೊತ್ತಿದ್ದೀವಿ, ಯಾರು ಮಾತಾಡಬೇಡಿ, ಯಾರು ಜಯಕಾರ ಹಾಕೋದಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಬಿಟ್ಟು ನಡುವೆ ಯಾರು ಮಾತಾಡೋದು ಬೇಡ.